ಪ್ರಿಯ ವೀಕ್ಷಕರೇ, A1 kannada ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಬೀರೇಶ್ ಪೂಜಾ. ಇಂದು ದೇಶದೆಲ್ಲೆಡೆ ದಾಸಶ್ರೇಷ್ಠ ಕನಕದಾಸರ 537ನೇ ಜಯಂತಿಯನ್ನು ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡಲಾಗುತ್ತಿದೆ. ಹಾಗೆಯೇ ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ಸೇರಿ ರಟ್ಟಿಹಳ್ಳಿ ಹಲವಾರು ಭಾಗಗಳಲ್ಲಿ ಈ ಬಾರಿ ತಾಲೂಕಾ ದಂಡಾಧಿಕಾರಿಗಳ ನೇತೃತ್ವದಲ್ಲಿ ಅದ್ಧೂರಿಯಾಗಿ ಅಲ್ಲದಿದ್ದರೂ ಅರ್ಥಪೂರ್ಣವಾಗಿ ಶ್ರೀ ಕನಕದಾಸರ ಜಯಂತಿಯನ್ನು ಮಾಡಲಾಯಿತು. ಈ ಒಂದು ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ಎಲ್ಲ ಸಮುದಾಯದ ಮುಖಂಡರು, ಅಧಿಕಾರಿಗಳ ವರ್ಗ ಭಾಗಿಯಾಗಿತ್ತು. ಇದರ ಜೊತೆಯಲ್ಲೇ ಅನೇಕ ಗಣ್ಯಮಾನ್ಯರು ದಾಸಶ್ರೇಷ್ಠ ಕನಕದಾಸರ ಅನೇಕ ಕೀರ್ತನೆಗಳನ್ನು ತಮ್ಮದೇ ಶೈಲಿಯಲ್ಲಿ ವೇದಿಕೆಯ ಮೇಲೆ ಬಿಚ್ಚಿಟ್ಟರು. ಅದರಲ್ಲೂ ಈ ಬಾರಿ ವಿಶೇಷವಾಗಿ ಕನಕ ಜಯಂತಿಯ ಅಂಗವಾಗಿ ರೈತ ಮುಖಂಡ ಹನುಮಂತಪ್ಪ ಕಬ್ಬಾರ್ ಹಲವಾರು ಗಣ್ಯಮಾನ್ಯರಿಗೆ ಕನಕದಾಸರ ಫೋಟೋಗಳನ್ನು ವಿತರಿಸಿದ್ದು ಏಕತೆಯ ಸಂದೇಶ ಸಾರಿದಂತಿತ್ತು. ಹಾಗಾದರೆ ಬನ್ನಿ ವೀಕ್ಷಕರೇ, ಇವತ್ತಿನ ಕನಕ ಜಯಂತಿ ಉತ್ಸವದಲ್ಲಿ ಅಧಿಕಾರಿಗಳ ವರ್ಗದಿಂದ ತಾಲೂಕಾ ದಂಡಾಧಿಕಾರಿಗಳು ಸೇರಿ ಶಹರ PSI ಮತ್ತು ದಾಸಶ್ರೇಷ್ಠ ಕನಕದಾಸರ ಅಭಿಮಾನಿಗಳು, ಸಮುದಾಯದ ಮುಖಂಡರು ಹಾಗೂ ಬೇರೆ ಬೇರೆ ಸಮುದಾಯದ ದೊಡ್ಡ ದೊಡ್ಡ ಗಣ್ಯಮಾನ್ಯರು ಹೇಳಿದ್ದೇನು ಒಂದು ಬಾರಿ ನೋಡಿಬಿಡಿ.
ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲರನ್ನೂ ಕೂಡ ಸ್ವಾಗತಿಸುತ್ತಾ, ಇವತ್ತಿನ ದಿವಸ ಕನಕದಾಸರ ಹಾಕಿಕೊಟ್ಟಂತ ಮಾರ್ಗದಲ್ಲಿ ನಾವೆಲ್ಲ ಇಲ್ಲಿ ಅದವೇನೋ ಅಂತ ಹೇಳಿ ಇವತ್ತು ಭಾಸ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ, ವಾಲ್ಮೀಕಿ ಜಯಂತಿ ಮಾಡಿದಾಗ ಬರೇ ಆ ಸಮಾಜದವರು, ಕನಕ ಜಯಂತಿ ಮಾಡಿದಾಗ ಬರೇ ಕುರು ಸಮಾಜದವರು ಇರ್ತಕ್ಕಂಥ ವಾತಾವರಣ ಬಹಳ ಸಲ ನೋಡಿದ್ವಿ ನಾವು. ಇನ್ನೂ ಮಹಾನ್ ಭಾವರ ಜಯಂತಿಗಳನ್ನು ಆಚರಿಸಿದಾಗ ಬರೇ ಸಮಾಜಕ್ಕೆ ಮಾತ್ರ ಮೀಸಲು ಆದಂತ ಉದಾಹರಣೆಗಳನ್ನ ಈ ಹಿಂದೆ ನೋಡಿದ್ವಿ. ಆದ್ರೆ ಇವತ್ತಿನ ದಿವಸ ಕಾಲ ಬದಲಾವಣೆ ಆದಂಗೆ ಜನಗಳು ಕೂಡ ಬದಲಾವಣೆ ಆಗಿ ತಮ್ಮಲ್ಲಿರ್ತಕ್ಕಂಥ ಎಲ್ಲ ಕಲ್ಮಶಗಳನ್ನು ತೊರೆದು ಇವತ್ತು ನಾವೆಲ್ಲರೂ ಒಂದು ಅನ್ನೋ ರೀತಿ ಒಳಗ ಇವತ್ತು ತಾಲೂಕು ಆಡಳಿತ ವತಿಯಿಂದ ಕನಕ ಜಯಂತಿಯಿಂದ ಬಹಳ ವಿಶೇಷವಾಗಿ ಆಚರಿಸ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಈ 537ನೆಯ ಶ್ರೀ ಕನಕದಾಸರ ಜಯಂತಿಯ ಪೂರ್ವಕವಾಗಿ ತಮ್ಮೆಲ್ಲರಿಗೂ ಶುಭಾಶಯಗಳನ್ನು ತಿಳಿಸುತ್ತಾ, ಹನುಮಂತಪ್ಪ ಕಂಬಳಿಯವರೇ, ಯಾವತ್ತೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ನಾವು ಕೃಷ್ಣಪ್ಪಣ್ಣನ ಹೇಳಿದಂಗೆ ಇವತ್ತಿನ ದಿವಸ ನಮ್ಮ ಭಗವಾನ್ ಸರ್ ಬಂದಾಗಿನಿಂದ ಇದು ಕೂಡ ಇದು ಎರಡನೇ ನಮ್ಮ ವಾಲ್ಮೀಕಿ ಜಯಂತಿಯಲ್ಲಿ ಕೂಡ ಆ ತರ ಭಾರಿ ಎಲ್ಲಾ ಸಮಾಜದವರು ಕೂಡ ನಾವು ಅಲ್ಲಿ ಅದ್ದೂರಿಯಾಗಿ ಒಂದು ಸಮಾಜಕ್ಕೆ ಮಾದರಿ ಆಗಿರ್ತಕ್ಕಂಥ ಕೆಲಸವನ್ನು ಅವತ್ತು ನಾವು ಕೂಡ ಎಲ್ಲರೂ ಸೇರಿ ಮಾಡಿದ್ವಿ. ಅದೇ ರೀತಿಯಾಗಿ ಇವತ್ತು ಶ್ರೀ ಕನಕದಾಸ ಜಯಂತಿಯನ್ನು ಬಹಳ ಅರ್ಥಪೂರ್ವಕವಾಗಿ ಶ್ರೀ ಕನಕದಾಸರು ಏನ್ ಹೇಳ್ತಿದ್ರಪ್ಪ ಅಂದ್ರ, ಸಮಾಜದ ಅಂಕಡಂಕಗಳನ್ನ ತಿದ್ದಲಿರ್ತಕ್ಕಂಥ ಕೆಲಸವನ್ನು ಆವತ್ತಿನ ದಿವಸ ಮಾಡಿದ್ರು. ಆ ಕೆಲಸವನ್ನು ಇವತ್ತು ನಮ್ಗೆ ಹೇಳ್ಬೇಕಂದ್ರೆ ನಮ್ಮ ಸಮಾಜದ ಮುಖಂಡರು ಮತ್ತು ಅಧ್ಯಕ್ಷರಾಗಿರ್ತಕ್ಕಂಥ ಭಗವಂತ ಸರ್ ಇವತ್ತು ಎಲ್ಲರನ್ನೂ ಒಗ್ಗೂಡಿಸಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಬಹಳ ಸಂತೋಷದಿಂದ ನಾನು ಮತ್ತೊಮ್ಮೆ ಸ್ವಾಗತ ಮಾಡಿ.
ಒಂದು ಜಯಂತಿಯನ್ನು ಎಲ್ಲ ಜನಾಂಗದವರನ್ನು ಕರೆದು ಮಾಡಿರುತ್ತಾರೆ. ಅವರಿಗೆ ಫಸ್ಟ್ ನಾವು ಧನ್ಯವಾದ. ಈ ಜಾತಿಯನ್ನು ಹೋಗಲಾಡಿಸಲು ಹಿಂದೆ ಅವರು ಕುಲ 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 ಅನ್ಬ್ಯಾಡ, ಕುಲ ಕುಲ ಅನ್ಬ್ಯಾಡ್ರಿ, ಯಾರ್ಯಾರು ಯಾವ ಕುಲದಲ್ಲಿ ಹುಟ್ಟಿವಿ ಅಂತಂದು ಹಿಂದೆ ಎಷ್ಟೋ ವರ್ಷಗಳ, ನೂರಾರು ವರ್ಷಗಳ ಹಿಂದೆ ಹೇಳಿದ್ರು. ಈಗ ಆ ಜಾತೀಯತೆಯೇ ಜಾಸ್ತಿ ಆಗ್ತಾ ಇದೆ. ಯಾಕಂದ್ರೆ ಅವರ ಆದರ್ಶವನ್ನು ನಾವೆಲ್ಲ ಪಾಲಿಸ್ತಾ ಇಲ್ಲ. ಏನು ಎಜುಕೇಶನ್ ಜಾಸ್ತಿ ಆಗ್ತಾ ಇರ್ತದೆ, ಈ ಜಾತೀಯತೆನೂ ಜಾಸ್ತಿ ಆಗ್ತಾ ಇದೆ. ನಾವು ನಮ್ಮವರು ಅನ್ನೋ ಒಂದು ಭಾವನೆ ಈ ಸಮಾಜದಲ್ಲಿ ಬೆಳೀತಾ ಇದೆ. ಈ ಜಾತೀಯತೆ ಹೋಗ್ಬೇಕು. ಜಾತೀಯತೆ ಹೋದಾಗ ಈ ಕವಿಗಳಿಗೆ, ದಾಸರಿಗೆ ನಾವು ಕೊಟ್ಟ ಮರ್ಯಾದೆ, ನಾವು ಕೊಟ್ಟ ಅವರ ಅನುವಾದವನ್ನು ನಾವು ಸ್ವೀಕರಿಸಿದಂಗಾಗುತ್ತೆ. ಪಿ ಶ್ರೀಕೃಷ್ಣ ಮಠಕ್ಕೆ ಹೋದಾಗ ಅಲ್ಲಿ ಜಾತೀಯತೆಯಿಂದ ಯಾರು ಮೇಲ್ವರ್ಗದವರು ಅವ್ರು ಬಿಡಲಿಲ್ಲ ದೇವಸ್ಥಾನಕ್ಕೆ. ಅವರು ಯಾಕಪ್ಪ ಸುವಾಸ ಅಂತಂದು, ಮೇಲ್ವರ್ಗದ ಸುವಾಸ ಯಾಕಂದ್ರೆ ಹೊಂಟಾಗ ದೇವರೇ ಅವರಿಗೆ ಉಲ್ಟಾಗಿ ದರ್ಶನ ಕೊಟ್ಟಂತ ಉದಾಹರಣೆ ನಾವು ನೋಡಿದ್ದೇವೆ. ಇವತ್ತು ಸಹ ಕನಕ ಕಿಂಡಿ ಅಂತಂದು ನಾವು ಉಡುಪಿಯಲ್ಲಿ ಹೋದಾಗ ನಾವು ನೋಡ್ತಾ ಇದ್ದೇವೆ. ನುಡಿಗಳನ್ನು ನಾವು ಜೀವನದಲ್ಲಿ ಅರ್ಥ ಮಾಡಿಕೊಂಡಾಗ ಈ ಜಯಂತಿಗೊಂದು ಮಹತ್ವ ಬರುತ್ತದೆ. ಮುಂದಿನ ದಿನದಲ್ಲಿ ನಾವೆಲ್ಲರೂ ಎಲ್ಲ ಜನಾಂಗದವರು ಒಂದಾಗಿ ಹೋದಾಗ ಮಾತ್ರ ಸಮಾಜ ಉದ್ಧಾರವಾಗ್ತದೆ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಆಸೀನರಾಗಿರುವಂತ ಸಮಾಜದ ಮುಖಂಡರೇ, ಎಲ್ಲ ನನ್ನ ಪ್ರೀತಿಯ ಸಹೋದರ, ಕನಕದಾಸರ ಬಗ್ಗೆ ಬಹುಶಃ ಇರ್ತಕ್ಕಂಥವ್ರೆಲ್ಲರೂ ಕೂಡ ನೀವು ಮಾತನಾಡಬಲ್ಲರು. ಸ್ವಲ್ಪ ಸ್ವಲ್ಪ ಅವರ ಬಗ್ಗೆ ತಿಳ್ಕೊಂಡಿದ್ದೇವೆ, ಓದ್ಕೊಂಡಿದ್ದೇವೆ. ಬಹುಶಃ ಕನಕದಾಸರ ಬಗ್ಗೆ ಮಾತ್ರ ಅಲ್ಲ, ಬುದ್ಧ, ಬಸವ, ಕನಕ ಮತ್ತು ಅಂಬೇಡ್ಕರ್ ಎಲ್ಲರ ಬಗ್ಗೆನೂ ಓದ್ಕೊಂಡಿದ್ದೇವೆ. ಆದರೆ ನಾನು ಮೊಟ್ಟ ಮೊದಲನೇ ಎತ್ತುವ ಪ್ರಶ್ನೆ, ಅವರನ್ನು ನಮ್ಮ ಬದುಕಿನಲ್ಲಿ ಎಷ್ಟು ಮಟ್ಟಿಗೆ ಅಳವಡಿಸಿಕೊಂಡಿದ್ದೇವೆ? ಬಹಳ ದೊಡ್ಡದಾದಂತ ಪ್ರಶ್ನೆ. ಹಾಗಾಗಿ ಅವರ ಜೀವನ ಚರಿತ್ರೆ ಬಗ್ಗೆ ಮಾತನಾಡ್ರಿ ಅಂತ ಬಹಳ ಜನ ಹೇಳಿದ್ದಾರೆ. ದಯಮಾಡಿ ಯಾರು ನನ್ನ ಮಾತುಗಳನ್ನ ಅನ್ಯತಾ ಭಾವಿಸಬಾರದು. ಕನಕದಾಸರನ್ನ ನಾನು ವರ್ತಮಾನಕ್ಕೆ ತರ್ತೇನೆ, ಬಸವಣ್ಣನನ್ನ ನಾನು ವರ್ತಮಾನಕ್ಕೆ ತರ್ತೇನೆ, ಬುದ್ಧನನ್ನ ನಾನು ವರ್ತಮಾನಕ್ಕೆ ತರ್ತೇನೆ. ವರ್ತಮಾನದಲ್ಲಿ ಅವರು ಎಷ್ಟು ಮುಖ್ಯ ಅನ್ನೋದನ್ನ ನಾನು ನಿಮಗೆ ಒಂದು 10 ನಿಮಿಷದಲ್ಲಿ ಹೇಳುವಂತ ಪ್ರಯತ್ನವನ್ನು ಮಾಡ್ತೇನೆ. ಬಹುಶಃ ಇವತ್ತು ಎಷ್ಟು ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ, ಎಷ್ಟು ಅನ್ಯಾಯ ತಾಂಡವಾಡ್ತಾ ಇದೆ. ಭ್ರಷ್ಟಾಚಾರ ಎಲ್ಲಿ ನಡೆಯೋದಿಲ್ಲ ಅಂದ್ರೆ ಸಿಸಿ ಕ್ಯಾಮ್ರಾಗಳು ಎಲ್ಲಿ ಇರೋದಿಲ್ಲ ಅಲ್ಲಿ ನಡೆಯೋದಿಲ್ಲ. ಆದ್ರೆ ನೀವು ತಪ್ಪು ತಿಳ್ಕೊಂಡಿದ್ದೀರಿ, ಅಲ್ಲಿ ಒಬ್ಬ ಇದ್ದಾನೆ. ಕನಕದಾಸ ಹೇಳುವ ಮಾತಿ ಬರ್ತೇನೆ ನಾನು ನನ್ನ ಮಾತುಗಳನ್ನ. ಯಾಕೆ ಅಂದ್ರೆ ವ್ಯಾಸರಾಯರು ಕನಕನನ್ನ ಕರೆದು ಒಂದು ಬಾಳೆಹಣ್ಣು ಕೊಡ್ತಾರೆ. ಕನಕ, ನೀನು ಯಾರು ಇಲ್ಲದ ಜಾಗದಲ್ಲಿ ಇದನ್ನ ತಿಂದು ಬರಬೇಕು.
ನೋಡ್ಬೇಕು, ಒಬ್ಬನು ಹೋಗ್ತಾನೆ, ತುಂಬಾ ಬೆಡ್ಶೀಟ್ ಅನ್ನು ಹೊತ್ಕೊಂಡು ಬಾಳೆಹಣ್ಣು ತಿಂತಾನೆ. ಒಬ್ಬನು ಗುಡ್ಡದ ಮೇಲೆ ಹೋಗಿ ಬಾಳೆಹಣ್ಣು ತಿಂದು ಬರ್ತಾನೆ. ಒಬ್ಬನು ಕತ್ತಲು ಕೋಣೆಯಲ್ಲಿ ಬಾಳೆಹಣ್ಣು ತಿಂತಾನೆ. ಒಬ್ಬನು ಬಾಗಿಲು ಮರೆಯಲ್ಲಿ ಬಾಳೆಹಣ್ಣು ತಿಂತಾನೆ. ಇನ್ನೊಬ್ಬನು ಎಷ್ಟು ಬುದ್ಧಿವಂತ ಅಂದ್ರೆ, ಸಿಪ್ಪೆ ಇದ್ರೆ ತಾನೇ ನಾನು ಬಾಳೆಹಣ್ಣು ತಿಂದಾನೆ ಅಂತ ಗೊತ್ತಾಗೋದು, ಸಿಪ್ಪೆನೇ ಇಲ್ಲಿ ಬಿಟ್ರೆ ಸಿಪ್ಪೆ ಸಮೇತ ಬಾಳೆಹಣ್ಣು ತಿಂತಾನೊಬ್ಬ. ಆದ್ರೆ ಕನಕದಾಸ ಮಾತ್ರ ಬಾಳೆಹಣ್ಣು ತಿಂದರೆ ಹಾಗೆ ಹಿಡ್ಕೊಂಡು ಬರ್ತಾನೆ. ಬಂದು ವ್ಯಾಸರಾಯರ ಎದುರಿಗೆ ನಿಂತ್ಕೊಳ್ತಾನೆ. ವ್ಯಾಸರಾಯರು ಕೇಳ್ತಾರೆ, ಯಾಕಪ್ಪ ಕನಕ, ಯಾಕೆ ಬಾಳೆಹಣ್ಣನ್ನ ತಿನ್ಲಿಲ್ಲ? ಯಾರು ಇಲ್ಲದ ಜಾಗ ನಿನಗೆಲ್ಲೂ ಸಿಗ್ಲಿಲ್ವಾ? ಕನಕ ಹೇಳ್ತಾನೆ, ಇಲ್ಲ ಸರ್, ಯಾರೂ ಇಲ್ಲದ ಜಾಗ ಎಲ್ಲೂ ಸಿಗ್ಲಿಲ್ಲ. ಎಲ್ಲೇ ಹೋದ್ರೂ ಒಬ್ಬನಿದ್ದ, ಆತ ಆದಿಕೇಶವ. ನಾನು ಎಲ್ಲರ ಹೋಗ್ಲಿ, ಬಹುಶಃ ನಾನು ಅದರ ಆಚೆಗೆ ಹೋಗಕ್ಕಾಗ್ಲಿಲ್ಲೇನೋ, ನಾನು ಆ ದಡದಲ್ಲೇ ನಿಂತ್ಕೊಂಡು ಬಿಟ್ಟೇನೋ, ಆದ್ರೆ ಎಲ್ಲೇ ಹೋದ್ರೂ ಕೂಡ ಒಬ್ಬನಿದ್ದ, ಆತ ಕೇಶವ ಅಂತ ಕನಕದಾಸ ಕೊಡ್ತಾನೆ. ನೀವು ಅನ್ಕೊಂಡಿದ್ದೀರಿ ಯಾರು ನೋಡೋದಿಲ್ಲ ಅಂತಂದು, ಮೇಲೊಬ್ಬ ಇದ್ದಾನೆ, ಅವನು ನಿರಂತರವಾಗಿ ನೋಡುತ್ತಾ ಇರ್ತಾನೆ. ಸಂಸ್ಕೃತದಲ್ಲಿ ಒಂದು ಮಾತು ಬರುತ್ತೆ, ಯಾದೇವಿ ಸರ್ವಭೂತೇಶು ಶಾಂತಿ ರೂಪೇಣ ಸಂಸ್ಥಿತ. ಯಾವ ದೇವಿಗಳಲ್ಲಿ, ಎಲ್ಲ ದೇವಿಗಳಲ್ಲೂ ದೇವರಿದ್ದಾನೆ. ಬಾಂಬಿಗೆ ಧರ್ಮದ ಬಣ್ಣ ನೀಡಿದ ಈತನಿಗೆ 20 ಬಾರ್ಕೋಲಿಂದ ಹೊಡೆಯಿರಿ. ಈತ ಸಾಹಿತಿ, ಈತ ಬರಹಗಾರ, ಈತನಿದ್ದೂ ಕೂಡ ಬಾಂಬ್ ಸೃಷ್ಟಿಯಾಯಿತು, ಈತನಿಗೆ 100 ಬಾರ್ಕೋಲಿಂದ ಹೊಡೆಯಿರಿ. ಹಂಗಾರೆ ಒಬ್ಬ ಸಾಹಿತಿ ಇದ್ರೆ, ಒಬ್ಬ ಸಾಹಿತ್ಯದ ಮೇಷ್ಟಿದ್ರೆ ಬಾಂಬ್ ಸೃಷ್ಟಿ ಆಗ್ಬಾರ್ದು, ಗದ್ದಲ ಸೃಷ್ಟಿ ಆಗ್ಬಾರ್ದು, ಗಲಭೆ ಸೃಷ್ಟಿ ಆಗ್ಬಾರ್ದು. ಹಂಗಾರೆ ಅದನ್ನ ಸೃಷ್ಟಿ ಆಗದ ಹಾಗೆ ಒಬ್ಬ ಸಾಹಿತಿ ಆದಂತವನು ನಡೆದುಕೊಳ್ಬೇಕು. ಇಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಸಂದರ್ಭವನ್ನು ಸೃಷ್ಟಿ ಮಾಡಿದಂತವನು ಕನಕದಾಸ. ಕನಕದಾಸ ನಾವೆಷ್ಟು ರಾಣೆಬೆನ್ನೂರು ಪುಣ್ಯವಂತರು ಅಂದ್ರೆ, ಈ ಭಾಗಕ್ಕೆ, ಉತ್ತರದ ಭಾಗಕ್ಕೆ ಹೋಗ್ರಿ, ಒಂದು 25 ಕಿಲೋಮೀಟರ್ ಹೋದ್ರೆ ಅಂಬಿಗರ ಚೌಡಯ್ಯ ಸಿಗ್ತಾನೆ ನಿಮಗೆ, ವಚನಕಾರ. ಅವ್ನು ಬರೆದಂತ ವಚನಗಳನ್ನ ಒಂದ್ಸಲ ಓದ್ರಿ. ನಾನು ಮತ್ತೆ ಇಲ್ಲಿ ಕನಕದಾಸರ ಬಗ್ಗೆ ಅಷ್ಟೇ ಮಾತಾಡ್ತೇನೆ, ಬೇರೆ ಬೇರೆ. ಈ ಕಡೆ 25 ಕಿಲೋಮೀಟರ್ ಹೋದ್ರಿ, ವಿರಾಗಿ ಎಲ್ಲವನ್ನ ತಿಳಿದಂತ ಒಬ್ಬ ನಮ್ಮ ಮಧ್ಯದಲ್ಲೇ ಸರ್ವಜ್ಞ ಸಿಗ್ತಾನೆ. ಈ ಕಡೆ ಒಂದು 25 ಕಿಲೋಮೀಟರ್ ಹೋದ್ರೆ ನಿಮಗೆ ಕನಕದಾಸ ಸಿಗ್ತಾನೆ. ಇಲ್ಲಿ ನಿಂತ್ಕೊಂಡು ಇಲ್ಲೇ ನೋಡಿದ್ರೆ ಎಳವನ್ನ ಕಟ್ಟಿ ಗಿರಿಯಮ್ಮ ಅಂತ ಒಬ್ಬ ಸಂತ ಹುಟ್ಟಿದಂತ ನೆಲ ಇದು. ಇಲ್ಲೇ 5 ಕಿಲೋಮೀಟರ್ ಹೋದ್ರೆ ಅಲಿಗೇರಿಯಲ್ಲಿ ಪಾಟೀಲ್ ಪುಟ್ಟಪ್ಪನವರು ಹುಟ್ಟಿದಂತ ನೆಲ ಇದು. ಇಷ್ಟು ಶ್ರೇಷ್ಠವಾಗಿರ್ತಕ್ಕಂಥದ್ದು ಹಾವೇರಿಯ ನೆಲ. ಮತ್ತೆ ಇಲ್ಲಿ ಬೀರಪ್ಪ ನೆಲೆಸಿದ್ದಾನೆ, ಎಲ್ಲರೂ ನೆಲೆಸಿದ್ದಾರೆ. ಇಂಥ ಕನಕನನ್ನ ನೀವು ಹುಡ್ಕೋಕೆ ಬಹಳ ದೂರ ಹೋಗ್ಬೇಕಾಗಿಲ್ಲ. ಇವತ್ತೇನು ಹಾವೇರಿ ಜಿಲ್ಲೆ ಇದೆಯಲ್ಲ, ಇಲ್ಲೇ ಬಾಡದಲ್ಲಿ 1486ರಲ್ಲಿ ಕನಕದಾಸರು ಜನಿಸ್ತಾರೆ. ಅಂದ್ರೆ ಇದು 537ನೇ ಜಯಂತಿ. ಅಳೆದು ಹೋದ್ಮೇಲೆ ನಾವು ಒಂದು ವರ್ಷ 2 ವರ್ಷನೂ ನೆನಪಿರೋದಿಲ್ಲ ನಾವ್ಯಾರು. ಸುಮಾರು 5 ದಶಕಗಳನ್ನ ಸಮೀಪದಲ್ಲೂ ಕೂಡ ಕನಕ ಜೀವಂತ ಇದ್ದಾನೆ ಅಂದ್ರೆ ಅವನ ವಿಚಾರಗಳು, ಅವನ ಚಿಂತನೆಗಳು ಮತ್ತು ಅವನು ಬರೆದಂತ ಸಾಹಿತ್ಯವೇ ಕಾರಣ ಅನ್ನೋದನ್ನ ನೆನ್ಪಿಟ್ಟುಕೊಳ್ಳಿ. ನಾನು ಆರಂಭದಲ್ಲಿ ಒಂದು ಮಾತನ್ನ, ಮತ್ತೆ ಸಮೃದ್ಧವಾಗಿರ್ತಕ್ಕಂಥ ಮೌಲಿಕವಾದಂಥ ಸಾಹಿತ್ಯವನ್ನು ಯಾರು ಬರೆದಿದ್ರೆ, ಅದು ಅತಿ ಹೆಚ್ಚು ಕೃತಿಗಳನ್ನು ಬರೆದಿದ್ರೆ ಅದು ಕನಕದಾಸ.
ಪಂಪ, ರನ್ನ, ಪೊನ್ನ, ಜನ್ನ, ನಾಗವರ್ಮ, ನಾಗಚಂದ್ರ, ಹರಿಹರ ಇವರೆಲ್ಲ 2-3 ಕೃತಿಗಳನ್ನು ಬರೆದಿದ್ದಾರೆ ಅಷ್ಟೇ. ಆದ್ರೆ ಕನಕದಾಸ ಮಾತ್ರ 4 ಕೃತಿಗಳನ್ನು ಬರೀತಾನೆ, 200ಕ್ಕಿಂತ ಹೆಚ್ಚು ಕೀರ್ತನೆಗಳನ್ನು ಬರೀತಾನೆ. ನಿಮಗೆ ಇನ್ನೊಂದು ಮಾತನ್ನ ಹೇಳ್ತೇನೆ, ಸತ್ಯವನ್ನು ಒಪ್ಕೊಳ್ತೇನೆ, ಒಬ್ಬ ಕನ್ನಡದ ಮೇಷ್ಟ್ರಾಗಿ ನನಗೆ ಬಿಡಿಸಕ್ ಬರಲ್ಲ ಅಂತ ಮುಂಡಿಗೆಗಳನ್ನ ಅವತ್ತಿನ ಕಾಲಕ್ಕೆ ಬರೆದಿದ್ದಾನೆ. ಎಷ್ಟು ಬುದ್ಧಿವಂತನಿದ್ದಿರ್ಬೋದು ಲೆಕ್ಕ ಹಾಕಿ. ಮುಂಡಿಗೆಗಳ ಅನ್ನೋ ಒಂದು ಹೊಸ ಸಾಹಿತ್ಯವನ್ನು ಪ್ರಕಟ ಮಾಡ್ದ. ಆದರೂ ನಮಗೆ ಬಸವ ಮತ್ತು ಪುರಂದರದಾಸರ ಬಗ್ಗೆ ಮಾತ್ರ ಹೆಚ್ಚು ಹೆಚ್ಚು ಚರ್ಚೆ ಆಗುತ್ತೆ, ಕನಕದಾಸರ ಬಗ್ಗೆ ಚರ್ಚೆ ಆಗಲ್ಲ. ಅದಕ್ಕೆ ಕಾರಣಗಳು ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು.
ಎಲ್ಲರಿಗೂ ಕನಕದಾಸ ಜಯಂತಿಯ ಶುಭಾಶಯ ತಿಳಿಸುತ್ತಾ ಸಮಯದ ಅಭಾವದಿಂದ 2 ನಿಮಿಷ ಮಾತಾಡ್ತೀನಿ. ಜಪವ ಮಾಡಿದರೇನು, ತಪವ ಮಾಡಿದರೇನು, ವಿಪರೀತ ಕಪಟ ಗುಣ ಕುಲಶುದ್ಧ ಇದ್ದವರು ಅಂತೇಳಿ ಕನಕದಾಸರು ಹೇಳ್ತಾ, ಕುಲಕುಲವೆಂದು ಹೊಡೆದಾಡಿದರೆ ನಿಮ್ಮ ಕುಲ ನೆಲೆ ಬರಲಿ ಅಂತ ಹೇಳ್ತಾರೆ. ಇಲ್ಲಿವರೆಗೆ ಸರ್ ಬಹಳ ಅತ್ಯದ್ಭುತವಾಗಿ ಕನಕದಾಸರ ಕುರಿತು ಬಹಳ ಹೇಳಿದ್ದಾರೆ. ಇಂತಹ ದಾಸಶ್ರೇಷ್ಠ ಕನಕದಾಸರು ನಮ್ಮ ನಿಮ್ಮೆಲ್ಲರ ಮಧ್ಯದಲ್ಲಿ ಇದ್ರು, ಈ ಭೂಮಿಯಲ್ಲಿ ಇದ್ರು ಅಂತ ಹೇಳಿ ನಂಬಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅವರೆಲ್ಲರೂ ದೈವಿ ಪುರುಷರು, ಅಂಥವ್ರನ್ನ ಇವತ್ತು ಕಾಣಕ್ಕಾಗೋದಿಲ್ಲ. ಬಟ್ ಇವತ್ತು ನಾವು ನಮ್ಮ ತಂದೆ ಅಥವಾ ಬಹಳ ನಮ್ಮ ಅಜ್ಜರ ತಿಥಿಗಳನ್ನ, ಪುಣ್ಯತಿಥಿಯನ್ನ ಮಾಡ್ತೀವಿ ಮತ್ತು ಹೆಸರು ಗೊತ್ತಿರುತ್ತೆ. ಬಟ್ ಸುಮಾರು 5 ಶತಮಾನಗಳು ಕಳೆದರೂ ಸಹಿತಲೂ ಕನಕದಾಸರನ್ನ ಜಯಂತಿನ ಆಚರಿಸ್ತಿದ್ದೇವಪ್ಪ ಅಂತಂದ್ರೆ ಇವತ್ತು ಅವ್ರು ಕೊಟ್ಟಿರ್ತಕ್ಕಂಥ ಕೀರ್ತನೆಗಳು, ಅವರು ಕೊಟ್ಟಿರ್ತಕ್ಕಂಥ ವಿಚಾರಗಳನ್ನ ಇವತ್ತು ನಾವು ಅಳವಡಿಸ್ಕೊಳ್ಬೇಕನ್ನೋ ಒಂದು ಅವಶ್ಯಕತೆ ಇದೆ. ಇವತ್ತು ಕೇವಲ 2008ರಿಂದ ಕರ್ನಾಟಕ ಸರ್ಕಾರ ಇದನ್ನ ರಾಜ್ಯ ಮಟ್ಟದ ಹಬ್ಬ ಅಂತ ಆಚರಿಸಿ ರಜೆ ಘೋಷಿಸಿರಬಹುದು. ಕೇವಲ ಈ ಕನಕ ಜಯಂತಿಯನ್ನ ಒಂದಿನ ಆಚರಣೆ ಮಾಡದೆ ನಮ್ಮ ಸಮಸ್ತ ಎಲ್ಲ ರಾಜ್ಯದ ದೇಶದ ಜನರು ಅವರ ವಿಚಾರಗಳನ್ನ, ಕೀರ್ತನೆಯನ್ನ ಪ್ರತಿದಿನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ಇಂಥ ಕನಕ ಜಯಂತಿಗೆ ನಾವು ಒಂದು ಅರ್ಥ ಕೊಡಕ್ ಸಾಧ್ಯ ಇದೆ. ಯಾಕಂದ್ರೆ ನಾವು ಒಂದು ಒಳ್ಳೆ ಮಾತನ್ನು ಹೇಳಕ್ಕೆ ಇಲ್ಲಿ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಜಪವ ಮಾಡಿದರೇನು, ತಪವ ಮಾಡಿದರೆ ಅಂತ ಹೇಳಿ, ಜಪ ತಪ ಮಾಡದೆ ಯಾವುದೇ ಕಪಟ ಗುಣ ಇಲ್ಲದ ಅತ್ಯಂತ ಶುದ್ಧಿ ಮನಸ್ಸು ಇರತಕ್ಕಂತ ಜನರು ಯಾರಿದ್ರು ಅವ್ರ ಹಣೆಬರ ಜನ ಅವರೆಲ್ಲರೂ ಸೇರಿ ಇವತ್ತು ಸಮಸ್ತ ಎಲ್ಲರೂ ಸೇರಿ ಇವತ್ತು ಕನಕ ಜಯಂತಿಯನ್ನ ಮನೆ ತಹಸೀಲ್ದಾರ್ ಸಾಹೇಬರ ನೇತೃತ್ವದಲ್ಲಿ ತಾಲೂಕು ಮಾಡ್ತಾ ಇದ್ರಿ. ಸೊ ತಮ್ಮೆಲ್ಲರಿಗೂ ನಾನು ಧನ್ಯವಾದ ಸಲ್ಲಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್.
ಹೊನ್ನಪ್ಪರವರೇ ತುಂಬಾ ಚೆನ್ನಾಗಿ ಮಾತಾಡಿದ್ರು. ತಾಲೂಕು ಮಟ್ಟದ ಎಲ್ಲ ಅಧಿಕಾರಿ ಮಿತ್ರರೇ, ಎಲ್ಲಾ ಸಮಾಜದ, ಕೇವಲ ಒಂದು ಸಮಾಜಕ್ಕೆ ನಾನು ಹೇಳಂಗಿಲ್ಲ, ಈಗಾಗಲೇ ಬಹಳ ಚೆನ್ನಾಗಿ ಮಾತಾಡಿದಾರೆ ಅವರು. ಎಲ್ಲಾ ಸಮಾಜದ ಮುಖಂಡರು ಬಂದಿದ್ದೀರಿ, ಎಲ್ಲರಿಗೂ ಕೂಡ ಸ್ವಾಗತ ಬಯಸ್ತೀನಿ. ಎಲ್ಲ ಮಾಧ್ಯಮ ಮಿತ್ರರಿದ್ದೀರಿ, ತಮಗೂ ಕೂಡ ಸ್ವಾಗತ ಬಯಸ್ತಾ ಇದ್ದೀನಿ. ಕನಕ ಜಯಂತಿಯ ಶುಭಾಶಯಗಳು. ಈಗಾಗಲೇ ನಮ್ಮ ಹೊನ್ನಪ್ಪ ಮೇಷ್ಟ್ರು ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ನಾನು ನೋಡ್ತಾ ಇದ್ದೆ ಅವರನ್ನ ಮಾತುಗಳನ್ನ ಪುರಾಣಕ್ಕೆ ತಗೊಂಡು ಹೋಗ್ತಿದ್ರು, ಮತ್ತೆ ವರ್ತಮಾನಕ್ಕೆ ತಗೊಂಡ್ಬರ್ತಿದ್ರು, ಪುರಾಣಕ್ಕೆ ತಗೊಂಡು ಹೋಗ್ತಿದ್ರು, ವರ್ತಮಾನಕ್ಕೆ ಬರ್ತಿದ್ರು. ತುಂಬಾ ಕಡಿಮೆ ಈ ತರ ನಮಗೆ ಸಿಗುವಂಥದ್ದು, ಅಪರೂಪಕ್ಕೆ ಸಿಕ್ಕಿದ್ದಾರೆ. ತುಂಬಾ ಜ್ಞಾನ ಹೊಂದಿದ್ದಾರೆ ಅವರು, ತುಂಬಾ ಚೆನ್ನಾಗಿ ಮಾತಾಡಿದ್ರು.
ನಾನು ಇಷ್ಟೇ ಮಾತಾಡಬೇಕು. ನಾನು ಈಗಾಗಲೇ ನಾನು ಕೂತಾಗ ನಮ್ಮ ಅಧ್ಯಕ್ಷರಿಗೆ ಹೇಳಿದೆ, ಅಧ್ಯಕ್ಷ ನೀವು ತಪ್ಪು ಮಾಡಿದ್ರಿ ಅಂತಂದೆ. ನಾನು ಇಷ್ಟು ಜನ ನಾನು ನೋಡೇ ಇಲ್ಲ, ಇಷ್ಟು ಜನ ಇಲ್ಲ. ನಾನು ತುಂಬಾ ವಿಜೃಂಭಣೆಯಿಂದ ಮಾಡ್ಬೇಕು ಅಂತೇಳಿ ನಾನು ಪೂರ್ವಭಾವಿ ಮೀಟಿಂಗ್ ಕರೆದಿದ್ದೆ. ಇಲ್ಲ ಸರ್, ಸಾಕು ಸರ್, ಸಿಂಪಲ್ ಆಗಿ ಮಾಡಿ ಮುಗಿಸೋಣ ಅಂತಂದ್ರು ಇವರು. ಬೇಡ, ದೊಡ್ಡ ಪ್ರಮಾಣದಲ್ಲಿ ಮಾಡೋಣ, ವರ್ಷಕ್ಕೆ ಒಂದೇ ಸಲ ಬರುವಂತ ಜಯಂತಿ ಇದನ್ನ ಜನಕ್ಕೆಲ್ಲ ಗೊತ್ತಾಗ್ಲಿ, ಕನಕದಾಸರ ಕೀರ್ತನೆಗಳ ಬಗ್ಗೆ, ಕನಕದಾಸರ ವೈಯಕ್ತಿಕದ ಬಗ್ಗೆ, ಅವರು ಮಾಡಿರುವ ಸಾಧನೆಗಳ ಬಗ್ಗೆ ಜನಕ್ಕೆ ಗೊತ್ತಾಗ್ಲಿ, ಜನ ನೋಡ್ಲಿ, ದೊಡ್ಡ ಪ್ರಮಾಣದಲ್ಲಿ ಮಾಡೋಣ ಅಂತಂದೆ. ಅವರು ಯಾಕೋ ಗೊತ್ತಿಲ್ಲ, ಸುಮಾರು ಜನ ಸಮಾಜದ ಮುಖಂಡರು ಬಂದಿದ್ರು, ಅವರು ಬಂದಿದ್ರು. ಇಲ್ಲ ಸರ್, ಈ ತರ ಸಿಂಪಲ್ ಮಾಡೋಣ ಅಂತಂದ್ರು. ನನಗೂ ಬೇಜಾರಾಯ್ತು. ಮತ್ತೆ ನಾನು ಈಗ ನನಗದು ಪಶ್ಚಾತ್ತಾಪ ಇದೆ, ನಾವು ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕಾಗಿತ್ತು ಅಂತ ಅನ್ನಿಸ್ತದ ನನಗೆ. ಈಗ ದೊಡ್ಡ ಪ್ರಮಾಣದಲ್ಲಿ ವಿಚಾರ ಸಂಕಿರಣ ಹಮ್ಮಿಕೊಳ್ಬೇಕಾಗಿತ್ತು ನಾವು. ಈಗ ನೋಡಿದ್ರೆ ಎಲ್ಲ ಎಷ್ಟು 64 ಜಯಂತಿಗಳನ್ನ ಮಾಡ್ತೀವಿ, ಕೇವಲ ಸಮಾಜದ ಮುಖಂಡರು ಮಾತ್ರ ತುಂಬಿರ್ತಾರೆ. ನೀವು ಇಲ್ಲಿ ಪರೀಕ್ಷಿಸಬೇಕು, ಎಲ್ಲಾ ಸಮಾಜದ ಮುಖಂಡರು ಬಂದಿದ್ದಾರೆ ಇಲ್ಲಿ. ಇದು ಒಂಥರ ಬ್ಯೂಟಿ ನಮ್ದು, ಇದು ನಮ್ಮ ಸಂಸ್ಕೃತಿಯ ಬ್ಯೂಟಿ. ಎಲ್ಲ ಸಮಾಜದ ಮುಖಂಡರು ಬಂದಿದ್ದಾರೆ. ಇದೇ ರೀತಿ ಎಲ್ಲಾ ಜಯಂತಿಗಳು ತಾವು ಬರ್ಬೇಕಾಗ್ತದೆ. ಯಾರು ಇಲ್ಲಿ ದೊಡ್ಡವರಲ್ಲ, ಯಾರು ಸಣ್ಣವರಲ್ಲ. ನಮ್ಮ ದೇಶ ಎಷ್ಟು ಬ್ಯೂಟಿಫುಲ್ ಇದೆ ಅಂತಂದ್ರೆ, ಎಷ್ಟು ವೈವಿಧ್ಯಮಯ ಇದೆ ಅಂತಂದ್ರೆ, ಈಗಾದ್ರೂ ಆ ಸಂಸ್ಕೃತಿಗಳನ್ನ ನೋಡಿದ್ವಿ ಅಂತಂದ್ರೆ ನಮ್ಗೆ ಬಹಳ ಖುಷಿ ಆಗುತ್ತೆ. ನಾವು ದೇಶದಲ್ಲಿ ಹುಟ್ಟಿದ ಪುಣ್ಯ ನಮಗೆ. ನೋಡಿ, ಯಾರ್ಯಾವ ಭಕ್ತ ಕನಕದಾಸರಿದ್ದಾರೆ, ಪುರಂದರದಾಸರಿದ್ದಾರೆ, ಬಸವಣ್ಣ, ಬುದ್ಧ, ಅಂಬೇಡ್ಕರ್, ಶಿಶುನಾಳ ಶರೀಫ್, ಒಂದೇ ಜಾತಿಗೆ ಸೀಮಿತ ಆಗಿಲ್ಲ ನಾವು. ಬಹಳ ವೈವಿಧ್ಯತೆ ಇದೆ ನಮ್ಮಲ್ಲಿ. ಎಂತೋ ದೊಡ್ಡ ದೊಡ್ಡ ರಾಜರು ಕೂಡ ದಾಸರಾಗಿದ್ದಾರೆ. ಇವರು ರಾಜರು, ಇವರು ಭಕ್ತ ಕನಕದಾಸರು ದಂಡನಾಯಕರು, ರಾಜರು ಒಂದೇ ರಾಜರಿದ್ದಂಗೆ. ಅವರು ಲೌಕಿಕನ ಬಿಟ್ಟು ಆಧ್ಯಾತ್ಮಿಕ ಕಡೆ ನಡೆದ್ರು. ಈ ತರ ನಮ್ಮಲ್ಲಿ ಸುಮಾರಷ್ಟು ಉದಾಹರಣೆಗಳಿದ್ದಾವೆ. ಈ ದೇಶ ವೈವಿಧ್ಯಮಯದಿಂದ ಕೂಡಿದೆ. ಈ ದೇಶದ ಸಂಸ್ಕೃತಿನೇ ವೈವಿಧ್ಯಮಯ. ಇಲ್ಲೆಲ್ಲರೂ ಇದೀವಿ ನಾವು, ಒಂದು ಒಗ್ಗಟ್ಟಾಗಿದ್ದೀವಿ. ಏಕತೆ, ಐಕ್ಯತೆ ಎರಡೂ ಇದೆ ನಮ್ಮಲ್ಲಿ. ಸೊ ನಾವು ಇದನ್ನ ಪಾಲಿಸ್ಕೊಳ್ಳೋಣ. ನಾವೆಲ್ಲರೂ ಕೂಡ ಇದನ್ನ ನಮ್ಮ ಪ್ರತಿಯೊಂದು ಉಸಿರಲ್ಲಿ ನಾವು ಇಟ್ಕೊಳ್ಳೋಣ ಅಂತ ಹೇಳ್ತಾ, ನೀವೆಲ್ಲರೂ ಕೂಡ ಈ ಜಯಂತಿಗೆ ಬಂದಿದ್ದೀರಿ, ತುಂಬಾ ಸಂತೋಷ ಆಯ್ತು ನಮ್ಗೆ. ಮತ್ತು ಎಲ್ಲರೂ ಇದೇ ತರ ನಮ್ಮ ಜೊತೆ ಕೋಆಪರೇಟ್ ಮಾಡ್ಕೋತಾ ಇರ್ರಿ. ಎಲ್ಲರೂ ಇದೇ ತರ ನಾವು ಜಯಂತಿಗಳನ್ನ ಆಚರಿಸೋಣ. ನೀವು ಸ್ವಲ್ಪ ಒಂದು ಸೂಕ್ಷ್ಮ ಹೇಳ್ಬೇಕಂತಂದ್ರೆ, ಸ್ವಲ್ಪ ಅಹಿಂದ ವರ್ಗಗಳಲ್ಲಿ ಸ್ವಲ್ಪ ಸ್ಟ್ರಾಂಗ್ ಇದ್ದೀರಿ, ಪೊಲಿಟಿಕಲ್ ಆಗಿ, ಎಜುಕೇಶನ್ ಆಗಿ, ಬೇರೆ ಕಡೆ ಎಲ್ಲ ಸ್ಟ್ರಾಂಗ್ ಇದ್ದೀರಿ. ಬಟ್ ಇದೇ ರೀತಿ ಅಹಿಂದ ವರ್ಗಗಳು ಬಹಳಷ್ಟು ಇದಾವು, ಇನ್ನ ತುಳಿತಕ್ಕಗಳು ಇದಾವು. ಆ ಹಿಂದುಳಿದ ವರ್ಗಗಳು ಕೂಡ ನೀವು ಸ್ವಲ್ಪ ದಾರಿದೀಪವಾಗಿ ಅದನ್ನ ಸ್ವಲ್ಪ ಮುಂದೆ ತೆಗೆದುಕೊಂಡು ಹೋಗುವಂತ ಜವಾಬ್ದಾರಿ ನಿಮ್ದಿದೆ. ನೀವು ಅದನ್ನ ಸಮರ್ಥವಾಗಿ ಮಾಡಿ ಅಂತ ಹೇಳ್ತಾ, ಎಲ್ಲರೂ ಕೂಡ ಸಮಾಜಮುಖಿ ಆಗಿದ್ದೀರಿ. ಮುಂದೆ ಕೂಡ ಇದೇ ರೀತಿ ಸಮಾಜಮುಖಿ ಆಗಿಕೊಂಡು ನಿಮ್ಮ ನಿಮ್ಮ ತನವನ್ನ ಹಂಗೆ ಬೆಳೆಸ್ಕೊಂಡಿರಿ ಅಂತ ಹೇಳ್ಕೊಂಡು ಈ ನಮ್ಮೆಲ್ಲ ಸಭೆಗೆ ಬಂದಿದ್ದೀರಿ, ತಮ್ಮೆಲ್ಲರೂ ಕೂಡ ವಂದನೆಗಳನ್ನ ಅರ್ಪಿಸ್ತಾ ಇದ್ದೀನಿ. ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಈ ಅರ್ಥಪೂರ್ಣ ಕಾರ್ಯಕ್ರಮವನ್ನು ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಹಾಗಾದರೆ ನಮ್ಮ ಸುದ್ದಿಯನ್ನು ಮೊದಲು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಭಾರಿ ಸುದ್ದಿಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.